ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟರಮಣಗೌಡ. ನಮ್ಮ ಜೊತೆ ಸಂವಾದದಲ್ಲಿ ನಮ್ಮ ಪ್ರಧಾನ ಸಂಪಾದಕರಾದ Shashidhar Bhat ಅವರಿದ್ದಾರೆ. Shashidhar Bhat ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ತಮಗೂ ಸ್ವಾಗತ ಗೌಡ್ರೆ.
ತನ್ನದೇ ಪರಂಪರೆಯ ಕಾರಣದಿಂದ ವಿಶಿಷ್ಟತೆಯನ್ನು ಪಡೆದಿರುವ ಮತ್ತು ಬಹಳ ಪ್ರಸಿದ್ಧಿಯನ್ನು ಪಡೆದಿರುವ ಸಿಗಂಧೂರು ಚೌಡೇಶ್ವರಿ ದೇವಸ್ಥಾನವನ್ನು ಈಗ ಸರ್ಕಾರ ಒಂಥರ ಕಬ್ಜಾ ಮಾಡಿಕೊಳ್ಳುವತ್ತ ಒಂದು ಹೆಜ್ಜೆಯನ್ನು ಇಟ್ಟ ಹಾಗೆ ಕಾಣಿಸ್ತಿದೆ. ಇಡೀ ಈ ಚೌಡೇಶ್ವರಿ ದೇವಸ್ಥಾನದ ಪರಂಪರೆಯ ಹಿನ್ನೆಲೆಯಲ್ಲಿ ಹೇಳೋದಾದರೆ ಇದನ್ನು ಹೇಗೆ ನೀವು ನೋಡ್ತೀರಿ?
ಗೌಡ್ರೆ, ನಾನು ಈ ದೇವಸ್ಥಾನಕ್ಕೆ ಮೊದಲು ಭೇಟಿ ನೀಡಿದ ಎರಡು ಸಾವಿರದ ನಾಲ್ಕರಲ್ಲಿ ನಾನು ಇ ಟಿ ವಿಗೆ ಒಂದು ಕಾರ್ಯಕ್ರಮ ಮಾಡಿದ್ದೆ. ಆ ಸಂದರ್ಭದಲ್ಲಿ ನಾನು ರಾಮಪ್ಪನವ್ರ ಜೊತೆ ನಾನು ಮಾತನಾಡಿದ್ದೆ, ಭಕ್ತೇಶ್ ಸರ್ ಅವರು ಅವ್ರ ಜೊತೆ ಮಾತನಾಡಿದ್ದೆ. ಆವಾಗ ಇದೇ ಅರ್ಚಕರಿದ್ದರು ಶೇಷಗಿರಿ ಭಟ್ರು. ಅವರಿಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ, ಹಾಗೆ ಏನು ಸ್ವಲ್ಪ ಗಲಾಟೆ ಗಲಾಟೆ ಮಾಡ್ತಾರೆ, ಅದು ಭಿನ್ನ ಕತೆ. ಅದಾದ ಮೇಲೆ ನಾನು ರಾಮಪ್ಪನವರ ಜೊತೆ ಸುತ್ತಮುತ್ತಲವ್ರ ಜೊತೆ ಅದು ಈ ಒಂದು ಚೌಡೇಶ್ವರಿ ದೇವಸ್ಥಾನದ ಬಗ್ಗೆ ಸುದೀರ್ಘವಾಗಿ ನಾನು ಚರ್ಚೆ ಮಾಡಿದ್ದೇನೆ. ಆ ಪ್ರೋಗ್ರಾಮ್ ಒಂದು ಕಾರಣ, ಮತ್ತು ಎರಡನೇದು ಕುತೂಹಲ ನನಗೆ ಇದ್ದದ್ದು. ಯಾಕೆಂದರೆ ಗ್ರಾಮ ದೇವತೆಗಳ ಬಗ್ಗೆ ನನಗೆ ಅಪಾರವಾದ ಕುತೂಹಲ ಇದೆ. ನಾನು ಇ ಟಿ ವಿಗೆ ಮಾಡ್ತಾ ಇದ್ದ ಕಾರ್ಯಕ್ರಮದಲ್ಲಿ ಕರ್ನಾಟಕದ ಬಹುತೇಕ ಗ್ರಾಮ ದೇವತೆಗಳ ಬಗ್ಗೆ ನಾನು ಸಂಚಿಕೆಗಳನ್ನು ಮಾಡಿದ್ದೇನೆ. ಸೊ ಹಾಗಾಗಿ ಈ ಸಿಗಂದೂರು ಚೌಡೇಶ್ವರಿ ಎಂದರೆ ಇದೆ ಇದ್ದಾಳೆ ತಾಯಿ, ಅವಳು ರಾಮಪ್ಪನವರ ಮನೆ ದೇವರು ಅನ್ನೋದರಲ್ಲಿ ಅನುಮಾನ ಇಲ್ಲ. ಅದು ರಾಮಪ್ಪನವರಿಗೆ ಸೇರಿದ ದೇವರು. ಅದು ಒಂದು ಮುಳುಗಡೆ ಸಂದರ್ಭದಲ್ಲಿ ಏನೋ ಬರುತ್ತೆ, ಅದೆಲ್ಲ ಕತೆಗಳಿವೆ, ಅದೆಲ್ಲಿ ಅಪ್ರಸ್ತುತ. ಆದರೆ ಈ ಕರ್ನಾಟಕದ ಗ್ರಾಮ ದೇವತೆಗಳನ್ನು ಗಮನಿಸಿ, ಇವು ವೈದಿಕ ಪರಂಪರೆಗೆ ಪರ್ಯಾಯವಾಗಿ ಹುಟ್ಟಿದ ದೇವರುಗಳು. ನೀವು ಇಲ್ಲಿ ಬೆಂಗಳೂರು ಕಡೆ ಬಂದರೂ ದೊಡ್ಡಮ್ಮ, ಸಂಕಮ್ಮ ಎಲ್ಲ ಕೂಡ, ಅಂದರೆ ವೈದಿಕ ಪರಂಪರೆ ಯಾವ ಶೂದ್ರ ಸಮುದಾಯವನ್ನು ದೂರವಿಟ್ಟಿದೆಯೋ ಅವರು ತಮಗಾಗಿ ಸೃಷ್ಟಿಸಿಕೊಂಡ ದೇವರು. ಸೊ ಚೌಡೇಶ್ವರಿ ಸೊ ಆ ಪ್ರದೇಶದ ದೇವರು ಅಂತ ಏನು ಜನ ಸಮುದಾಯ ಇದ್ದಾರೆ, ಅಸ್ಪೃಶ್ಯರಂತೆ ನಡೆಸ್ಕೊಂಡಿದ್ದವರು ಶೂದ್ರರವರು. ಸೊ ಆ ಶೂದ್ರ ಸಮುದಾಯ ಸೃಷ್ಟಿಸಿಕೊಂಡ ದೇವರು ಚೌಡೇಶ್ವರ ಫಸ್ಟ್. ಆ ದೇವರು ಭಟ್ರಿಗಾಗಲಿ ಹೆಗಡೆಯವರಿಗಾಗಲಿ ಸಂಬಂಧ ಇರೋ ದೇವರಲ್ಲ. ಅದನ್ನು ನೀವು ಈಗಲೂ ಕೂಡ ಸಿಗಂದೂರಿಗೆ ಹೋದರೆ ನೋಡ್ಬೋದು.
ಅಲ್ಲಿ ದೇವಸ್ಥಾನದ ಹೊರಗಡೆ ಇಟ್ಟಿದ್ದಾರೆ, ಯಾಕಂದರೆ ಬ್ರಾಹ್ಮಣ ಪೂಜಾರಿ ಇರೋದ್ರಿಂದ ಅಲ್ಲಿ ಒಂದು ಪ್ರಾಣಿ ಬಲಿ, ಕುರಿ ಕೋಳಿ ಕೊಡುವಂಥ ಒಂದು ಸಂಪ್ರದಾಯ, ಕೋಳಿ ಕೊಯ್ಯುವ ಒಂದು ಸಂಪ್ರದಾಯ ಇದೆ. ಆದ್ದರಿಂದ ಇದು ಬ್ರಾಹ್ಮಣ ಸಂಪ್ರದಾಯ ಅಲ್ಲ, ಇದು ತಿಳ್ಬೇಕು. ಸರಿ, ಯಾವಾಗ ರಾಮಪ್ಪನವರು ಅದಕ್ಕೆ ದೇವಸ್ಥಾನವನ್ನು ಮಾಡೋಕ್ಕೆ ಬಂದರು, ಆವಾಗ ಅವ್ರ ಜೊತೆಗೆ ಈ ಶೇಷಗಿರಿ ಭಟ್ರು ಸೇರ್ಕೊಂಡ್ರು. ಸೇರಿಕೊಂಡ ಮೇಲೆ ಹಲವು ಕಾರಣಗಳಿಗಾಗಿ ದೇವಸ್ಥಾನಕ್ಕೆ ಪಾಪ್ಯುಲಾರಿಟಿ ಬಂತು. ನಾನು ಎರಡು ಸಾವಿರದ ಮೂರು ನಾಲ್ಕು ನಾನು ಇ ಟಿ ವಿ ಕಾರ್ಯಕ್ರಮ ಮಾಡಿದ ಸಂದರ್ಭದಲ್ಲೇ ಶಿವಮೊಗ್ಗ ಜಿಲ್ಲೆಯ ಬಹುತೇಕ ಅಡಿಕೆ ತೋಟಗಳಲ್ಲಿ ಒಂದು ಬೋರ್ಡ್ ಹಾಕ್ತಿದ್ರು, ಈ ತೋಟವನ್ನು ಸಿಗಂದೂರು ಚೌಡೇಶ್ವರಿಗೆ ಬಿಡಲಾಗಿದೆ ಅಂತ. ಅಷ್ಟು ಹಾಕಿದರೆ ಸಾಕು.
Okay okay ಓಕೆ.
ಎಷ್ಟು ಭಯ ಇತ್ತು ಅಂದರೆ ಅಲ್ಲಿ ಕಳ್ತನ ನಡೀತಿರಲಿಲ್ಲ. ಮೊದಲೇ ನಮ್ಮಲ್ಲಿ ಧರ್ಮಸ್ಥಳ ಹೇಳ್ಕೊಳ್ಳೋ ಹಾಗೆ ಆ ರೀತಿ ಬೆಳೆದದ್ದು. ಸೊ ಇಲ್ಲಿ ಭಾಳ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬೇಕಾದ್ದು ಈ ಹಗರಣದಲ್ಲಿ, ಸಿಗಂದೂರು ಚೌಡೇಶ್ವರಿ ರಾಮಪ್ಪನವರ ಕುಟುಂಬಕ್ಕೆ ಸೇರಿದ್ದು ಅವರ ದೇವರು, ಅಂದರೆ ಹಿಂದುಳಿದ ವರ್ಗಗಳ ಅವರು ಸೃಷ್ಟಿಸಿಕೊಂಡ ದೇವರು. ಇವರು ಶೇಷಗಿರಿ ಭಟ್ರಂಥವ್ರು ಏನು ಪೂಜೆಗೆ ಹೋದರೆ ಅವರು ಪೂಜೆ ಮಾಡೋದಷ್ಟೇ ಅವರ ಕೆಲಸ. ಆಡಳಿತ ಮಂಡಳಿ ಏನು ಹೇಳುತ್ತೋ ಅದು ಅವ್ರ ಕೆಲಸ. ಸೊ ನನ್ನಿಂದ ಅಕ್ಕಿ ದೇವಸ್ಥಾನಕ್ಕೆ ಈ ರೀತಿ ಪ್ರಚಾರ ಬಂತು, ಆದ್ದರಿಂದ ದೇವಸ್ಥಾನ ರಾಂಗ್, ಅದು ಅಲ್ವೇ ಅಲ್ಲ. ಚೌಡೇಶ್ವರಿ ಯಾವತ್ತೂ ಕೂಡ ರಾಮಪ್ಪನವ್ರಿಗೆ ಸೇರಿದ್ದೆ ಹಿಂದುಳಿದ ವರ್ಗಗಳ ಇದಕ್ಕೆ. ಆದರೆ ಇದಾದ ನಂತರದ ಬೆಳವಣಿಗೆಗಳೇನಿವೆ ಇವು ನಮಗೆ ಅಪಾಯದ ಗಂಟೆ ಅಂತ ಅನಿಸುತ್ತೆ. ಅಂದರೆ ಶೂದ್ರ ಸಮುದಾಯಕ್ಕೆ ಸೇರಿದ ಈ ದೇವಸ್ಥಾನವನ್ನು ಕಬಳಿಸುವ ಒಂದು ಯತ್ನ ನಡೀತಿದೆ ಅನ್ನುವ ಅನುಮಾನ, ಸರ್ಕಾರ ಕೂಡ ಇದರಲ್ಲಿ ಪಾಲ್ದಾರ ಆಗ್ತಿದೆಯಾ ಅಂತ. ಅದಕ್ಕೆ ನಾನು ಭಾಳ ಸರಳವಾಗಿ ಹೇಳ್ತೇನೆ. ಶೇಷಗಿರಿ ಭಟ್ರ ಪಾರುಪತ್ಯ ಪೂಜೆ ಮಾಡ್ಕೊಂಡು ಅವ್ರು ಇರಬೇಕಿತ್ತು. ಆದರೆ ಶೇಷಗಿರಿ ಭಟ್ರು ತಮ್ಮ ಸ್ವಾಮೀಜಿ ಫೋಟೋ ತಂದಲ್ಲಿ ಹಾಕೋದಕ್ಕೆ ಸಂಬಂಧನೇ ಇಲ್ಲ. ಯಾವುದೋ ಬ್ರಾಹ್ಮಣ ಸಮುದಾಯದ ಸ್ವಾಮೀಜಿಗೂ ಶೂದ್ರ ದೇವತೆಗೂ ಸಂಬಂಧ ಇಲ್ಲ. ಚೌಡೇಶ್ವರಿ ಏನಿದ್ದಾರೆ ನಾನು ಹೇಳಿದ ಗ್ರಾಮ ದೇವತೆ, ಗ್ರಾಮ ದೇವತೆಗಳೇ ಶೂದ್ರರಿಗೆ ಸೇರಿದಂಥದ್ದು, ಬ್ರಾಹ್ಮಣರಿಗೆ ಸೇರಿದ್ದಲ್ಲ ಗ್ರಾಮ ದೇವತೆ. ಆದ್ದರಿಂದ ಅದನ್ನು ಕಬಳಿಸುವ ಯತ್ನ ಏನಿದೆ, ಯಾಕಂದರೆ ಲಕ್ಷಾಂತರ ಭಕ್ತರು ಬಂದು ಅಲ್ಲಿ ಸಮಾಧಾನ ಪಡ್ತಾರೆ, ದುಡ್ಡು ಬರುತ್ತೆ, ಇನ್ನೊಂದು ಅರ್ಧ ಬರುತ್ತೆ. ಈ ದುಡ್ಡು ಬರುವುದಕ್ಕೆ ರಾಜಕಾರಣ ಒಂದು ರೀತಿ ಪ್ರಾರಂಭ ಆದರೆ, ಈ ದುಡ್ಡು ಬರುವ ಇಂಥ ದೇವಸ್ಥಾನವನ್ನು ಕಬಳಿಸುವ ಕೆಲವರ ತಂತ್ರ ಏನಿದೆ, ಆ ತಂತ್ರ ಇಲ್ಲಿ ನಡೀತಾ ಇದೆಯಾ? ಇದರಲ್ಲಿ ಶೇಷಗಿರಿ ಭಟ್ರು ಪಾಲುದಾರರಾಗಿದ್ದಾರಾ ಅನ್ನೋ ಪ್ರಶ್ನೆ ಇದೆ. ಇದು ಸರಿಪಡಿಸಬೇಕು ಅಂದರೆ ಶೇಷಗಿರಿ ಭಟ್ರ ತಮ್ಮ ನಂಬಿಕೆಯನ್ನು ತಂದು ಹೇರ್ಕೂಡ್ದು, ತಮ್ಮ ಸ್ವಾಮಿಯನ್ನು ತಂದು ಅಲ್ಲಿ ಕೂಡಿಸ್ಕೂಡ್ದು, ತಮ್ಮ ಸ್ವಾಮಿಯ ಫೋಟೋವನ್ನು ಹಾಕ್ಕೊಡ್ದು. ಅದು ಮಾಡಬೇಕಾದ್ದು ಗ್ರಾಮ ದೇವತೆ ಹೇಗೆ ಬೆಳೆದು ಬಂತು, ಅದರ ಪೂಜಾ ವಿಧಾನಗಳು ಹೇಗಿವೆ, ಅದು ಕಂಟಿನ್ಯೂ ಆಗಬೇಕು. ಆದರೆ ಇಲ್ಲಿ ನಾನು ಹೇಳಿದಾಗೆ ಬೇರೆ ಬೇರೆ ರೀತಿಯ ಕಾಣದ ಕೈಗಳ ಆಟ ಕಾಣ್ತಾ ಇದೆ.
ಯಾವುದೇ ಗ್ರಾಮ ದೇವತೆ ನೋಡಿಕೊಂಡ್ರೆ ನಾವು ಅಲ್ಲಿ ಆಯಾ ಸಮುದಾಯದ ಕೆಳ ಸಮುದಾಯದ ಯಾರೋ ಒಬ್ಬರು ಪೂಜೆ ಮಾಡ್ತಾರೆ ಆ ಗ್ರಾಮ ದೇವತೆಗೆ. ಆದರೆ ಇಲ್ಲಿ ಯಾಕಂದರೆ ಇಲ್ಲಿ ವೈದಿಕ ಮಂತ್ರದ ಅಗತ್ಯ ಬೀಳೋದಿಲ್ಲ, ಚೌಡೇಶ್ವರಿಗೂ ಸಂಸ್ಕೃತ ಗೊತ್ತಿದೆಯೋ ಇಲ್ವೋ ನನಗೆ ಅನುಮಾನ. ಹಾಗಿರುವಾಗ ಈ ದೇವಸ್ಥಾನದೊಳಗೆ ಒಬ್ಬ ಬ್ರಾಹ್ಮಣ ಅರ್ಚಕರ ಪ್ರವೇಶ ಹೇಗೆ ಆಯಿತು?
ಒಂದು, ನೀವು ಆ ಪ್ರದೇಶದಲ್ಲಿ ನಿಮ್ಮ ಹಿಂದುಳಿದ ವರ್ಗಗಳು ಕೂಡ ಭಾಳಷ್ಟು ನಾನು ಗಮನಿಸಿದ ಹಾಗೆ ನೀವು ದೇವರು ಅವರ ಸಮುದಾಯ ನಾಮಧಾರಿಗಳು ಅಂತಾರೆ ಅಥವಾ ಇನ್ ಬ್ರಾಡರ್ ಸೆನ್ಸ್ ಈಡಿಗರು ಅಂತಾರೆ, ಸಾಗರ ಗೀಗರ ಸಿದ್ದಾಪುರ ಶಿರಸಿ ಕಡೆಗಳಲ್ಲಿ ಅವರು ಅವ್ರ ಪೂಜೆಗೆ ಬ್ರಾಹ್ಮಣರನ್ನು ಅವಲಂಬಿಸಿರ್ತಾರೆ. ಅಂದರೆ ಆಂತರಿಕವಾಗಿ ಅವರಿಗೆ ಒಂದು ರೀತಿಯ ಭಯಮಿಶ್ರಿತವಾದ ಗೌರವ ಬ್ರಾಹ್ಮಣರ ಮೇಲೆ ಸಾಂಪ್ರದಾಯಿಕವಾಗಿ ಬಂದಂಥದ್ದು ಅವರಿಗೆ. ಸೊ ಅದರಿಂದ ಯಾರು ಪೂಜೆ ಮಾಡಿಸ್ಬೇಕು ಅಂತ, ಸೊ ನಾವು ಪೂಜೆ ಮಾಡಿದರೆ ಜನ ಒಪ್ತಾರೋ ಇಲ್ವೋ, ಆ ಕೀಳರಿಮೆ ಆ ಶೂದ್ರ ಸಮುದಾಯದ ಒಳಗಡೆ ಇರುವಂಥದ್ದು.
ಓಕೆ ಓಕೆ
ನಮ್ಮದೇ ಒಬ್ಬ ಪೂಜಾರಿ ಮಾಡಬೇಕು ಅನ್ನೋದಕ್ಕೆ ಧೈರ್ಯ ಕೂಡ ಬರದೇ ಇರೋ ಬೇರೆ ಬೇರೆ ಕಾರಣಗಳು. ಆ ಕಾರಣಕ್ಕೆ ಏ ಯಾರೋ ಒಬ್ಬನ ಬಡ ಬ್ರಾಹ್ಮಣ ತಂದು ಪೂಜೆ ಮಾಡಿಸೋಣ ಅಂತ. ಆದರೆ ಆ ಬಡ ಬ್ರಾಹ್ಮಣ ಬ್ರಾಹ್ಮ ಬಡ ಬ್ರಾಹ್ಮಣನಾಗಿ ಉಳಿಯದೆ ಶ್ರೀಮಂತ ಬ್ರಾಹ್ಮಣನಾಗ್ತಾ ಇಡೀ ಆ ವ್ಯವಹಾರದಲ್ಲಿ ಕೈ ಹಾಕುವ ಮಟ್ಟಿಗೆ ಅಥವಾ ತನ್ನಿಂದನೇ ದೇವಸ್ಥಾನ ಅನ್ನೋ ಮಟ್ಟಿಗೆ ಹೋದದ್ದಿದೆಯಲ್ಲ, ಅದು ಅಪಾಯಕಾರಿ. ಅದು ಅದರ ಅಲ್ಟಿಮೇಟ್ ಪರಿಣಾಮ ಅಂದರೆ ಈ ಸಮುದಾಯದ ದೇವಸ್ಥಾನ ಅವ್ರದ್ದೇನಿದೆ ಅದನ್ನು ಕಿತ್ತು ಬೇರೆಯವ್ರ ಕಡೆ ಇಡ್ತಾರೆ. ಫಾರ್ ಎಕ್ಸಾಂಪಲ್, ಇವನು ಗಲಾಟೆ ಆಯಿತು, ತಕ್ಷಣ ಸರ್ಕಾರ ರಿಯಾಕ್ಟ್ ಮಾಡ್ತು. ರಿಯಾಕ್ಟ್ ಮಾಡಿಬಿಟ್ಟು ಒಂದು ಕಮಿಟಿಯನ್ನು ನೇಮಿಸ್ತು. ಈ ನಡುವೆ ಹಿಂದುಳಿದ ವರ್ಗಗಳ ಸಂಘಟನೆಗಳು ಕೂಡ ಪ್ರತಿಭಟನೆ ಮಾಡೋದು, ಸಿಗಂದೂರು ಚಲೋ ಮಾಡಬೇಕು ಅಂತಿದ್ರು, ಈಗ ಮುಂದೂಡಿದ್ದಾರೆ. ಕಮಿಟಿ ಮಾಡಿಬಿಟ್ಟು ನಿನ್ನೆ ಯಡಿಯೂರಪ್ಪ ಒಂದು ಮಾತು ಹೇಳಿದ್ದಾರೆ ಶಿವಮೊಗ್ಗದಲ್ಲಿ, ಒಂದು ಈ ದೇವಸ್ಥಾನವನ್ನು ನಾವು ಮುಜರಾಯಿ ಇಲಾಖೆಗೆ ಸೇರಿಸಲ್ಲ ಅಂತ. ಅದು ಭಾಳ ಒಳ್ಳೆಯ ಕೆಲಸ, you should not do that. ಆದರೆ ನೀವು ಮುಜರಾಯಿ ಇಲಾಖೆಗೆ ಸೇರಿಸಲ್ಲ ಅಂತಿದ್ರೆ ಅಲ್ಲಿನ ಹಣಕಾಸು ವ್ಯವಹಾರವನ್ನು ಹ್ಯಾಂಗೆ ನಡೀತಾ ಇದೆ ಅಂತ ನೋಡೋದಕ್ಕೆ ಕಮಿಟಿ ಮಾಡಿದ್ದೀನಿ ಅಂತ. ಇದು ನನ್ನ ಸಂಶಯ. ಮುಜರಾಯಿ ಇಲಾಖೆಗೆ ಸೇರಿಲ್ಲ ಅಂತಿದ್ದರೆ ನಿಮಗೇನು ಸಂಬಂಧ ಇದೆ? ನೀವು ಟ್ರಸ್ಟ್ ಏನಿದೆ ಅದು ಟ್ರಸ್ಟ್ ಮೂಲಕ ನಡೆಯುತ್ತೆ. ಟ್ರಸ್ಟು ಅದು ರಾಮಪ್ಪನವರಿಗೆ ಸೇರಿದ್ದು ಅನ್ನೋದ್ರಲ್ಲಿ ಅನುಮಾನ ಬೇಕಾಗಿಲ್ಲ. ಅದರಲ್ಲಿರುವ ಸಣ್ಣ ಪುಟ್ಟ ಅವರಲ್ಲಿ ಭಿನ್ನಾಭಿಪ್ರಾಯ ಇದ್ದರೆ ಅದನ್ನು ಸ್ಥಳೀಯ ನಾಯಕತ್ವ ಬಗ್ಗೆ ಸರ್ಕಾರಕ್ಕೆ ಯಾಕೆ ಇದಕ್ಕಿದ್ದಂಗೆ ಆಸಕ್ತಿ?
ನಿಮಗೇನು ಸಂಬಂಧ ಇದೆ ಅದು? ಹಣಕಾಸು ವ್ಯವಹಾರ ಹೊಡೆದ ಎಲ್ಲದೂ ನೋಡ್ರಪ್ಪ ನೀವು, ಎಲ್ಲ ಖಾಸಗಿ ದೇವಸ್ಥಾನಗಳೇನಿವೆ ಅದ್ರದ್ದು ಎಲ್ಲದೂ ಹಣಕಾಸು ವ್ಯವಹಾರ ನೀವು ನೋಡ್ತೀರೋ? ದೊಡ್ಡ ದೊಡ್ಡ ದೇವಸ್ಥಾನಗಳಿವೆಯಲ್ಲಪ್ಪ
ಹೌದು.
ಅಲ್ವಾ, ಧರ್ಮಕ್ಷೇತ್ರಗಳೆಲ್ಲ ಖಾಸಗಿಯಾಗಿ ಇವೆಯಲ್ಲಪ್ಪ, ಅದರ ಹಣಕಾಸು ನೋಡ್ತೀರಾ? ಧೈರ್ಯ ಇದೆ ನಿಮಗೆ? ಇಲ್ವಲ್ಲ. ಒಂದೊಂದು ಇನ್ಸ್ಟಿಟ್ಯೂಷನ್ ಆಗಿ ಬೆಳೆದಂಥ ದೇವಸ್ಥಾನಗಳ ಖಾಸಗಿ ದೇವಸ್ಥಾನಗಳಿಲ್ವಾ? ಮುಟ್ಟೋ ಧೈರ್ಯ. ಫಾರ್ ಎಕ್ಸಾಂಪಲ್ ಧರ್ಮಸ್ಥಳ, ಅದು ಕುಟುಂಬಕ್ಕೆ ಸೇರಿದ್ದು ಅಂತಾನೆ ನ್ಯಾಯಾಲಯ ತೀರ್ಪೆಲ್ಲ ಬಂದಿದೆ, ಫೈನ್, ನಂದು ಆಕ್ಷೇಪ ಅಲ್ಲ. ಅದಕ್ಕೆ ವ್ಯವಹಾರ ಕೈ ಹಾಕ್ತೀರಾ? ಅದು ಮಾಡೋಕ್ಕೆ ಧೈರ್ಯ ಇಲ್ಲ ನಿಮಗೆ. ಇಲ್ಲಿ ಯಾಕೆ ಮಾಡ್ತೀರಿ? ಇಲ್ಲಿ ಪಾಪ ಈಡಿಗ ಸಮುದಾಯ ಪವರ್ಫುಲ್ ಅಲ್ಲ, ರಾಜಕೀಯವಾಗಿ ಕೂಡ ದೊಡ್ಡ ಸಮುದಾಯ ಬೇರೆ, ನಮ್ಮದಾರಿಗಳು ದೇವರು ಅವ್ರದ್ದು ಇದೆ ನೀವು ಕೈ ಹಾಕ್ಬಿಟ್ಟು ಏ ದುಡ್ಡು ಹೊಡೆದ್ಯಪ್ಪ ರಾಮಪ್ಪ ಹೊರಗಡೆ ಹೋಗು ಅಂತ ಹೇಳಕ್ಕೆ ಹೋಗ್ತೀರಾ ನೀವು? ಎಲ್ಲ ಆಗಿದ್ದಕ್ಕೆ ಒಂದು ನೀತಿ ತನ್ನಿ. ಕರ್ನಾಟಕದಲ್ಲಿ ಇರೋ ಎಲ್ಲ ಖಾಸಗಿ ದೇವಸ್ಥಾನಗಳ ಹಣಕಾಸು ವ್ಯವಹಾರ ಹ್ಯಾಂಗೆ ನಡೀತೆ ನೋಡ್ತೀನಿ ಅಂತ. ಇದರ ಅಗತ್ಯ ಇರಲಿಲ್ವಲ್ಲ. ಅವತ್ತು ಬಂದು ದೇವಸ್ಥಾನಕ್ಕೆ ಬಂದು ಪೊಲೀಸರು ಎದುರುಗಡೆನೆ ಅವ್ನು ಶೇಷಗಿರಿ ಭಟ್ರ ತಮ್ಮ ಹೋಗ್ಬಿಟ್ಟು ಹಲ್ಲೆ ಮಾಡಿದ್ನಲ್ಲ, ಅದ್ರ ಬಗ್ಗೆ ಕೇಸ್ ಆಗಲ್ಲ. ಪೊಲೀಸರು ನೋಡ್ತಾ ಇದ್ರಲ್ಲ, ಫೆಸಿಲಿಟೇಟ್ ಮಾಡ್ತಿದ್ರಲ್ವ, ಅದಕ್ಕೇನು ಹೇಳ್ತೀರಿ? ಅದ್ರ ಬಗ್ಗೆ ಮಾತನಾಡಲ್ಲ ನೀವು. ನೀವು ಅದರ ಭಿನ್ನಾಭಿಪ್ರಾಯಗಳ ಕರೆದು ಮಾತಾಡಿಸಿ. ನನ್ನ ನೀವು ಶೇಷಗಿರಿ ಭಟ್ ಇದ್ದರು ಹೊಟ್ಟೆ ಹೋದೊಟ್ಟೆ ನನಗೆ I am least bother, ನನಗದು ಮುಖ್ಯ ಅನಿಸಲ್ಲ. ಆದರೆ ನೀವು ದೇವಸ್ಥಾನ ಈ ಕಾರಣವನ್ನು ಇಟ್ಕೊಂಡು ಯಾರೋ ಹಣಕಾಸಿನ ದುರ್ವ್ಯವಹಾರ ನಡೆದೆ ಅನ್ನೋ ಆರೋಪ ಮಾಡಿದ್ರೇನೋ ಅನ್ನುವ ರೀತಿ ನಾನು ನೋಡ್ತೀನಿ, ನಾನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳ್ತಾ ಇರೋದು it self shows. ಅಂದರೆ ಶೂದ್ರರ ದೇವತೆಗಳನ್ನು ಕಿತ್ಬಿಟ್ಟು ಆರ್ ಎಸ್ ಎಸ್ ವಾದಿಗಳ ಕೈಗೆ ಕೊಡುವಂಥ ಒಂದು ಯತ್ನ ಏನಿದೆ ನಡೆಯುತ್ತೆ ಅಂತ. ಇಂಥ ಆಕ್ಷೇಪಗಳೇನಿದೆ ಇದು ನಡೀತಾನೆ ಹೋಗುತ್ತೆ ಅಲ್ವಾ? ನೀವು ಗೋಕರ್ಣ ದೇವಸ್ಥಾನವನ್ನು ಸ್ವಾಮೀಜಿಯೊಬ್ಬರಿಗೆ ಕೊಟ್ಟಿದ್ದೀರಿ. ಅದು ಯಾವ ಕಾರಣ ಕೊಟ್ಟರೆ ಯಡಿಯೂರಪ್ಪನವರು? ಕೋರ್ಟಿಗೆ ಹೋಯ್ತು, ಕೋರ್ಟ್ ಅವ್ರ ಪರವಾಗಾಯಿತು, ನಾವು ಅದರ ವಿರುದ್ಧ ಮಾತಾಡೋಕ್ಕಾಗಲ್ಲ. ಕೋರ್ಟು ಆ ಮಠದ ಪರವಾಗಿ ಮಾಡಿದೆ, ಸರಿ ಅನಿಸಿದೆ. ಆದರೆ ಒಂದು ದೇವಸ್ಥಾನ ಒಂದು ಮಠಕ್ಕೆ ಹೀಗೆ ಸೇರೋದಿದೆಯಲ್ಲ, ದೇವಸ್ಥಾನ ಜನರಿಗೆ ಸೇರುತ್ತೆ. ಜನರು ದೇವರನ್ನು ಸೃಷ್ಟಿಸ್ತಾರೆ, ತಮಗೆ ಬೇಕಾದ ದೇವರನ್ನು ಅವರು ಸೃಷ್ಟಿಸ್ಕೊಳ್ತಾರೆ. ಅವರು ಸೃಷ್ಟಿಸಿಕೊಂಡ ದೇವರನ್ನು ಕಿತ್ತು ಇನ್ನೊಬ್ಬರಿಗೆ ಕೊಡೋ ಅಧಿಕಾರ ಯಾರಿಗೂ ಇಲ್ಲ. ಗ್ರಾಮಾಂತರ ಪ್ರದೇಶದಲ್ಲಿ ನಾನು ಹೇಳೋದು, ನನಗೆ ಬಹಳ ಮುಖ್ಯವಾದ್ದು ಈ ಗ್ರಾಮ ದೇವತೆಗಳ ಒಂದು ಅದ್ಭುತ ಪರಂಪರೆ ಇರುವುದು. ಗ್ರಾಮ ದೇವತೆಗಳು ಸಾಮಾನ್ಯ ಜನರ ಜೊತೆ ಮಾತನಾಡ್ತಾರೆ. ಒಟ್ಟು ಅದ್ಭುತ ಅಂದರೆ ದೇವಲೋಕದಲ್ಲಿರುವ ದೇವರನ್ನು ತಂದು ಪಕ್ಕದಲ್ಲಿ ನಿಲ್ಲಿಸಿದ್ದು ನಮ್ಮ ಜನಪದ ಮತ್ತು ಸಂಸ್ಕೃತಿ ಅಲ್ವಾ? ಅದು ನಾನು ನನಗೊಂದು ದೇವದ ನೆನಪಾಗುತ್ತೆ, ಚಿತ್ರದುರ್ಗದ ಹತ್ರ ಅಂತ ಕಾಣುತ್ತೆ ತಾಯಿ, ಅದು ಗ್ರಾಮ ದೇವತೆ. ನಾನು ಅದರ ಮೇಲೆ ಒಂದು ಎಪಿಸೋಡನ್ನು ಈ ಟಿ ವಿಗೆ ಮಾಡಿದ್ದೆ.
ಹೋದಾಗ ಆ ದೇವರು ಮಂಗಳಾರತಿ ಟೈಮ್ ಬರುತ್ತೆ, ನಿಮಗೆಲ್ಲ ಗೊತ್ತು ಅಲ್ವಾ? ನನ್ನ ಕೆಲಸ ಆಗದಿದ್ದರೆ ಬಲಗಡೆಗೆ ಹೂ ಕೊಡು, ಆಗದಿದ್ದರೆ ಎಡಗಡೆಗೆ ಹೂ ಕೊಡು ಅಂತ ಕೇಳ್ತಾರೆ. ಅದು ಭಾಳ ಹಿಂದುಳಿದ ವರ್ಗದ ಜನಸಮುದಾಯದ ದೇವರು, ಚಿತ್ರದುರ್ಗ ಹತ್ರ ಎಲ್ಲ ಒಳಗಡೆ. ಆವಾಗ ಎಷ್ಟೋ ಹತ್ರ ಹೂ ಬೀಳಲ್ಲ, ಆವಾಗ ಜಗಳ ಮಾಡೋಕ್ಕೆ ಶುರು ಮಾಡ್ತಾರೆ ದೇವ್ರ ಹತ್ರ. ನಿನಗೆ ಕುರಿ ಕೋಳಿ ಬೇಕಾ ಕೇಳೋ, ಹೂ ಕೊಡದೆ ಇರಬೇಡ, ಎಡಗಡೆಗಾದರೂ ಬಲ್ ಕೊಡು, ಬಲಗಡೆಗಾದ್ರು ಕೊಡು ಅಂತಾರೆ. ಹಿಂಗೆ ದೇವ್ರಿಗೆ ಬೈತಾ ಹೋಗ್ತಾರೆ. ಸ್ವಲ್ಪ ಹೊತ್ತು ಮೇಲೆ ಹೂ ಬಿದ್ದುಬಿಡುತ್ತೆ. ಆವಾಗ ಸಮಾಧಾನ ಮಾಡಿ, ಬಯಸ್ಗಂಟೆ ತಾಯಿ ಸುಮ್ಮ ಸುಮ್ಮನೆ ಅಲ್ವಾ, ಮೊದಲೇ ಹೂ ಕೊಟ್ಟರೆ ಏನಮ್ಮ ಆಗ್ತಿತ್ತು ನನಗೆ ಅಂದರೆ, ದೇವರನ್ನು ಪಕ್ಕದಲ್ಲಿ ತಂದು ಕೂಡಿಸ್ಕೋತಾ, ದೇವರನ್ನು ಪ್ರೀತಿಸ್ತಾ, ದೇವರನ್ನ ಗೌರವದಿಂದ ನೋಡ್ತಾ, ದೇವರ ಜೊತೆ ಜಗಳ ಮಾಡುವ ಒಂದು ಅದ್ಭುತ ಪರಂಪರೆ ಇದೆಯಲ್ಲ, ಅದು ಈ ಗ್ರಾಮ ದೇವತೆಗಳ ಪರಂಪರೆಯಲ್ಲಿ ಬಂದಿದ್ದು ಅಲ್ವಾ. ಇಲ್ಲಿ ಯಾವುದೋ ಅರ್ಥವಾಗದ ಭಾಷೆಯ ಮೂಲಕ ಏನು ಹೇಳೋದಲ್ಲ, ದೇವರು ಹಾಗೆ ಅಂತ. ಇದು ನಮ್ಮ ಅದ್ಭುತ ಪರಂಪರೆ. ಗ್ರಾ ಗ್ರಾಮೀಣ ಪ್ರದೇಶದಲ್ಲಿ ಬಹುತೇಕ ದೇವರುಗಳನ್ನು ಹುಟ್ಟಿದ್ದು ಹೀಗೆ. ಆ ಹುಟ್ಟಿ ಹಾಕಿದ ಕೆಳವರ್ಗದ ಸ ಸಮಾಜದ ಜನ ಇದ್ದಾರಲ್ಲ, ಅವರು ದೇವರನ್ನು ಪಕ್ಕ ಕೂಡಿಸ್ಕೋಬಾರ್ದು. ದೇವರನ್ನು ಎಲ್ಲೋ ಇಟ್ಬಿಟ್ಟು no, ದೇವರ್ ನೆವರ್ do that. ಆ ಪರಂಪರೆಯಲ್ಲಿ ಬಂದದ್ದು ಚೌಡೇಶ್ವರಿ. ಅದನ್ನು ಮತ್ತೆ ನೀವು ಗರ್ಭಗುಡಿಯಲ್ಲಿ ಯಾಕೆ ತಗೊಂಡೋಗ್ಬಿಟ್ಟು ಪ್ರತಿಷ್ಠಾಪನೆಗೊಳಿಸಿ ಕೆಲವೇ ಕೆಲವು ಮಂತ್ರ ಹೇಳುವ ಜನರ ನಡುವೆ ಯಾಕೆ ಕೂಡಿಸ್ತೀರಿ? ಆ ಹುನ್ನಾರದಲ್ಲಿ ಯಾಕೆ ಸರ್ಕಾರ ಭಾಗಿಯಾಗಬೇಕು? This is the question.
ಕೆಳ ಸಮುದಾಯದಿಂದ ಎಲ್ಲವನ್ನು ಕಸಿದುಕೊಳ್ಳುತ್ತಿರುವ ಕಾಲ ಇದು. ಇದು ಬರೀ ಕರ್ನಾಟಕದಂತಲ್ಲ, ಇಡೀ ದೇಶದಲ್ಲಿ ಇಂಥದ್ದೊಂದು ನಡೀತಾ ಇದೆ. ವಿಭಿನ್ನ ಸಂಸ್ಕೃತಿಯನ್ನು ನಾಶ ಮಾಡುವ ಒಂದು ಕೆಲಸ ನಡೀತಾ ಇದೆ. ಹೀಗಿರುವಾಗ ನಾವು ಈ ಕ ಸಿಗಂದೂರು ಚೌಡೇಶ್ವರಿ ದೇವಸ್ಥಾನದ ವಿಷಯದಲ್ಲಿ ಸರ್ಕಾರದ ಹಸ್ತಕ್ಷೇಪ ಸರಿಯಲ್ಲ ಅಂತ ಅನಿಸುತ್ತೆ.
ಸರಿ ಅಲ್ಲ, ನನಗೆ ಇದಕ್ಕೆ ಅನ್ಸೋದೇನು ಗೊತ್ತಾ ನೀವು, ಈ ಹಿಂದುಳಿದ ವರ್ಗಗಳ ಆರ್ಗನೈಸೇಷನ್, ನಾನು ನೋಡಿದೆ ಆರ್ಗನೈಸೇಷನ್ ಯಾರೊಬ್ಬರು ಎಂಥ ಸುರತ್ಕಲ್ ಅಂತ ಪತ್ರಿಕಾಗೋಷ್ಠಿ ಮಾಡಿದ್ರು ಶಿವಮೊಗ್ಗದಲ್ಲಿ. ಅವ್ರ ಹೆಮ್ಮೆಯಿಂದ ನಾನು ಆರ್ ಎಸ್ ಎಸ್ನಿಂದ ಬಂದವನು ಅನ್ಕೋತಾರೆ. ಹೇಳ್ತಾ ಮಾತಾಡ್ತಾ, ನಾನು ಆರ್ ಎಸ್ ಎಸ್ನಲ್ಲಿದ್ದೆ, ನಾನು ರಾಘವೇಶ್ವರ ಸ್ವಾಮಿಗಳ ಇದ್ದಿದ್ದ ಕೆಲಸ ಮಾಡಿಕೊಟ್ಟಿದ್ದೀನಿ, ಅವರು ಶೇಷಗಿರಿ ಭಟ್ರಿಗೆ ಬುದ್ಧಿ ಹೇಳಬೇಕು, ಇವ್ರ ನಡುವೆ ಒಂದಾಗಬೇಕು, ಸೊ ಈ ದೇವರನ್ನು ರಾಮಪ್ಪನವ್ರನ್ನ ಬದಲಿಸಿದರೆ ನಾವು ಹೋರಾಟ ಮಾಡ್ತೀವಿ ಅನ್ನೋ ಮಾತನಾಡ್ತಾರೆ. ಇವ್ರಿಗೆ ಹೋರಾಟ ಮಾಡಬೇಕಾದ್ದು ಯಾರ ವಿರುದ್ಧ ಅನ್ನೋದು ಗೊತ್ತಿಲ್ಲ. ಅಥವಾ ಸಂಘ ಪರಿವಾರದ ಇಂಥ ಸಂಘಟನೆಗಳನ್ನು ಕೂಡ ನಿಯಂತ್ರಿಸಿದ್ದಾರೆ. ಸಂಘ ಪರಿವಾರದ ನಿಯಂತ್ರಣದಲ್ಲಿದ್ದಾರೆ, ಬಿ ಜೆ ಪಿ ನಿಯಂತ್ರಣದಲ್ಲಿದ್ದಾರೆ. ಇವರಿಗೆ ಬಿ ಜೆ ಪಿ ಮತ್ತು ಸಂಘ ಪರಿವಾರದ ಹುನ್ನಾರನೇ ಅರ್ಥ ಆಗ್ತಾ ಇಲ್ಲ. ಹಿಂದುಳಿದ ವರ್ಗ ನಿಮ್ಮ ದೇವರನ್ನು ಕಿತ್ಕೋತಿದ್ದಾರೆ, ದುಡ್ಡು ಬರುತ್ತೆ ಅನ್ನುವ ಕಾರಣಕ್ಕೆ ಅದಕ್ಕೆ ಇನ್ನೇನೋ ಮಾಡಕ್ಕೆ ಹೊರಟಿದ್ದಾರೆ, ದುಡ್ಡು ಅವ್ಯವಹಾರ ನಡೀದೆ ಅನ್ನೋ ರೀತಿಯಲ್ಲಿ ಲೆಕ್ಕಪತ್ರ ಪರಿಶೀಲನೆ ಮಾಡ್ತಾರೆ. ಖಾಸಗಿ ದೇವಸ್ಥಾನ ನೀವು ಯಾಕೆ ಮಾಡ್ತೀರಿ ಅಂತ ಕೇಳೋ ಗಟ್ಸಿಲ್ವ ನಿಮಗೆ?
ಅದನ್ನು ಮಾಡಲ್ಲ ನೀವು. ಈ ಸಂಘಟನೆಗಳೇ ಅವ್ರ ನಿಯಂತ್ರಣದಲ್ಲಿವೆ. ಆದ್ದರಿಂದ ಅವರಿಗೆ ಈ ದೇವರುಗಳು, ಈ ಕಲ್ಪನೆ ಹುಟ್ಟಿದ್ದಾಗ ಈ ದೇವರುಗಳು ಯಾರು? ಬ್ರಾಹ್ಮಣರ ದೇವರು ನೋಡ್ರಿ, ಬ್ರಾಹ್ಮಣರ ದೇವರು ವೆಜಿಟೇರಿಯನ್ ಆಗಿರ್ತಾರೆ, ವಿಷ್ಣು ಮಹಾಲಕ್ಷ್ಮಿ ಟೈಪ್ ಅಲ್ವಾ. ಈ ಗ್ರಾಮೀಣ ದೇವತೆಗಳು ಎಸ್, ಅವರು ಯಾರು ನಾನ್ ವೆಜಿಟೇರಿಯನ್ ಆಗಿದ್ದಾರೋ ಅವರು ದೇವರು ನಾನ್ ವೆಜಿಟೇರಿಯನ್ ಆಗಿರ್ತಾರೆ. ಆದ್ದರಿಂದ ಆ ದೇವರು ಭಾಳ ಇದನ್ನು ಪ್ರೂವ್ ಮಾಡೋವಂಥದ್ದು. ದೇವರು ಅವರವ್ರು ಸೃಷ್ಟಿಸ್ಕೊಳ್ಳೋದಲ್ವಾ? ಇದನ್ನು ಅರ್ಥ ಮಾಡ್ಕೊಳ್ಳೋದು ಬೇಡವಾ? ಇದನ್ನು ಅರ್ಥ ಮಾಡಿಕೊಳ್ಳದೇನೆ ಈ ಒಂದು ಶೂದ್ರ ಸಮುದಾಯದ ದೇವರನ್ನ ಕಿತ್ತು ಬ್ರಾಹ್ಮಣರಿಗೆ ಕೊಡೋ ಮೂಲಕ ಮತ್ತವ್ರನ್ನ ಅತಂತ್ರನಾಗಿ ಮಾಡ್ತೀವಿ. ಅವ್ರು ಮತ್ತೆ ಬೇರೆ ದೇವ್ರು ನೋಡ್ಕೊಂಡು ಹೋಗ್ಬೇಕು. ಇದು ಪೂರ್ಣ ಬ್ರಾಹ್ಮಣರ ದೇವರಾಗ್ಬಿಟ್ಟು ಅಲ್ಲಿ ಯಾವುದೋ ಒಂದು ಸ್ವಾಮಿ ಪ್ರತಿಷ್ಠಾಪನೆಗೊಂಡು ಆಯಿತಾ, ಇವರು ಶೋಷಣೆ ಮಾಡಿದ್ರೆ ಅಲ್ಲಿ ಕುತ್ಕೊಬಿಟ್ಟು ಅವ್ರು ಮತ್ತೆ ಅವ್ರಿಗೆ ದೇವರಿಲ್ಲ. ಇದು ಅವ್ರ ದೇವರವ್ರ ದೇವ್ರನ್ನ ಅವ್ರಿಗೆ ಬಿಟ್ಬಿಡಿ. ನೀವು ಶೇಷಗಿರಿ ಭಟ್ರು ಬಾ ದೇವ್ರ ತಲೆ ಮೇಲೆ ನೀರು ಹಾಕ್ತೀರಾ, ಹಾಕಿ. ಇಲ್ದಿರ ಇನ್ಯಾರ ತಲೆ ಮೇಲೆ ನೀರು ಹಾಕೊಂಡು ಹೋಗಿ, ನಿಮ್ಗೆ ಯಾಕೆ ಆಡಳಿತ? ನಿಮ್ಗೆ ಸಂಬಂಧ ಇಲ್ದಿರೋ ದೇವರು ಅದು. ನಿಮ್ಮ ಕಾಂಟ್ರಿಬ್ಯೂಷನ್ ಇರ್ಬೋದು, I don't say, ನನಗೆ ಗೊತ್ತಿಲ್ಲ ಅದು. ದೇವಸ್ಥಾನ ಬೆಳೆಯೋದು ಕಾಂಟ್ರಿಬ್ಯೂಷನ್ ಇರ್ಬೋದು, ಅದು ನಿಮ್ಮ ಹಣೆ ಬರ. ಬಟ್ ದೇವರು ನಿಮ್ಮ ದೇವರಲ್ಲ, ಅವರು ಶೂದ್ರರ ದೇವರು. ಅವರು ಚಾಮುಂಡೇಶ್ವರಿ ಗ್ರಾಮಾಂತರ ಪ್ರದೇಶದ ಹಿಂದುಳಿದ ವರ್ಗಗಳ ದೇವರು. ಆ ಕಾರಣಕ್ಕೆ ಚಾಮುಂಡಿ ಎಲ್ಲೆಲ್ಲಿದ್ದಾಳೋ ಅವಳು ಫಾರೆಸ್ಟ್ ನಡುವೆ ಇರುವಂಥ ಅರಣ್ಯ ಕಾಯುವ ದೇವರು ಅಂತಾರೆ. ಹಾಗೆಯೇ ಹಿಂದುಳಿದ ವರ್ಗಗಳ ಸಮುದಾಯ ಸಮಾಜದಿಂದ ಹೊರಗಡೆ ಇದ್ದವರು ಅವರು ಅರಣ್ಯದ ಮಧ್ಯೆ ಇದ್ದಾರೆ ಇದ್ದವ್ರೆ. ಆದ್ದರಿಂದ ಅವ್ರ ದೇವರು, ಅವ್ರ ದೇವ್ರನ್ನ ಕಿತ್ಕೋತೀರ ನೀವು? ಅವ್ರ ದೇವರು ಬೇಕಾ ನಿಮಗೆ? ನೀವು ಕ್ಷೀರ ಸಾಗರದಲ್ಲಿ ಮಲಗಿದ ನಿಮ್ಮ ದೇವ್ರನ್ನ ಇಟ್ಕೊಳ್ರಪ್ಪ, ಮಾಡ್ಕೊಳ್ರಪ್ಪ ಇರೋದನ್ನು. ಯಾಕೆ ಅವ್ರ ದೇವ್ರನ್ನ ಕಿತ್ಕೋತೀರಿ? ಅವ್ರನ್ನೂ ದೇವ್ರು ಇಲ್ದಿದ್ದಾಗ ಯಾಕೆ ಆತಂತ್ರನಾಗಿ ಮಾಡ್ತೀರಿ? ಯಾಕೆ ಕಾಸಿದೆ, ಇನ್ನೇನೂ ಅಲ್ಲ, ಕಾಸಿದೆ, ದುಡ್ಡಿದೆ, ಹರಿದು ಬರ್ತಾ ಇದೆ. ಅಲ್ಲಿ ಸಿಗಂದೂರೇಶ್ವರಿ ಅಲ್ಲಿ ಒಂದು ಪವಾಡವನ್ನು ಸೃಷ್ಟಿಸ್ಬಿಟ್ಟಿದ್ದಾಳೆ, ನಂಬುವ ಜನಸಮುದಾಯ ಉಟ್ಕೊಂಡಿದೆ, ಅವ್ರು ತಂದು ದುಡ್ಡು ಹಾಕ್ತಾರೆ, ಅದನ್ನು ಕಬಳಿಸ್ಬೇಕು ಇಷ್ಟೇ.
ಗ್ರಾಮ ದೇವತೆಯ ಸಂಸ್ಕೃತಿಯನ್ನ, ಪರಂಪರೆಯನ್ನ ತುಂಬ ಮುತುವರ್ಜಿಯಿಂದ ಸರ್ಕಾರ ಕಾಯುವ ಕೆಲಸ ಮಾಡಬೇಕು ಹೊರತು ಕಬ್ಜಾ ಮಾಡಿಕೊಳ್ಳೋಕೆ ಹೊರಡದಿರಲಿ ಅಂತ ಆಶಿಸ್ತಾ ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
Thank you, thank you ಗೌಡ್ರ. ಎಸ್, ನನ್ನ ಪ್ರಿಯ ವೀಕ್ಷಕರ, ನಂದಿಷ್ಟೇ. ನೀವು ಖಾಸಗಿ ದೇವಸ್ಥಾನಗಳಲ್ಲಿ ಹಣಕಾಸಿನ ಅವ್ಯವಹಾರ ನಡೆದಿದೆ ಅಂದರೆ ಎಲ್ಲ ಖಾಸಗಿ ದೇವಸ್ಥಾನದ ಹಣಕಾಸುಗಳನ್ನು ಪರಿಶೀಲಿಸಬೇಕು, ಇನ್ಕ್ಲೂಡಿಂಗ್ ಧರ್ಮಸ್ಥಳ. ಅದನ್ನು ಕೇವಲ ರಾಮಪ್ಪನವ್ರ ಕುಟುಂಬಕ್ಕೆ ಸೇರಿದ ಸಿಗಂದೂರೇಶ್ವರ ದೇವಸ್ಥಾನದಲ್ಲಿ ಮಾತ್ರ ವ್ಯವಹಾರ ನಡೆಯುತ್ತೆ ಅಂತ ಹೊರಟ್ರೆ ನಿಮ್ಮ ಮನಸ್ಸಿನ ಒಳಗಡೆ ಯಾವುದೋ ಷಡ್ಯಂತರ, ದುಷ್ಟತನ ಇದೆ. ಇದನ್ನು ಯಡಿಯೂರಪ್ಪನವರು ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಾ ಈ ಸುದ್ದಿ ಸಂವಾದವನ್ನು ಮುಗಿಸ್ತೀರಿ. ಮತ್ತು ಇನ್ನೊಂದು ವಿಚಾರದೊಂದಿಗೆ ನಾನು ಮತ್ತು ಗೌಡರು ಬರ್ತೀವಿ. ಎಲ್ಲರೂ ಒಳ್ಳೆಯದಾಗಲಿ. ನಮಸ್ಕಾರ.